ಶಿಡ್ಲಘಟ್ಟ ನಗರದಲ್ಲಿ ಎರಡನೇ ಹಂತದ ಒಳಚರಂಡಿ ಕಾಮಗಾರಿ ಅಮೃತ ಯೋಜನೆಯಡಿ ಮನೆ ಮನೆಗೂ ಕುಡಿಯುವ ನೀರಿನ ನಲ್ಲಿ ಸಂಪರ್ಕ ಕಲ್ಪಿಸುವ ಕಾಮಗಾರಿ ಸದ್ಯದಲ್ಲೇ ಆರಂಭವಾಗಲಿದೆ. ನಗರದಲ್ಲಿ ಸುಮಾರು ಹತ್ತು ಕೋಟಿ ರು ವೆಚ್ಚದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣವಾಗಲಿದ್ದು, ಏಪ್ರಿಲ್ ಹದಿನಾಲ್ಕರಂದು ಭೂಮಿ ಪೂಜೆ ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ರವಿಕುಮಾರ್ ತಿಳಿಸಿದರು. ಮೇಲೂರು ಗ್ರಾಮದ ಗೃಹ ಕಚೇರಿಯಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್, ಏಪ್ರಿಲ್ ಹದಿನಾಲ್ಕರಂದು ಅಂಬೇಡ್ಕರ್ ಭವನ, ಶಿಕ್ಷಕರ ಭವನ ಹಾಗೂ ಸರ್ಕಾರಿ ನೌಕರರ ಭವನ ಕಟ್ಟಡಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಗುವುದೆಂದರು. ಇದೊಂದು ಅವಿಸ್ಮರಣೀಯ ಕಾರ್ಯಕ್ರಮವಾಗಲಿದೆ. ಎಲ್ಲರೂ ಪಕ್ಷಾತೀತವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಅವರು ಮನವಿ ಮಾಡಿದರು. ಶಿಡ್ಲಘಟ್ಟ ನಗರದ ಪ್ರತಿ ಮನೆಗೂ ಕುಡಿಯುವ ನೀರು ಪೂರೈಸಲು ಅಮೃತ ಯೋಜನೆಯಡಿ ಅರವತ್ತು ಕೋಟಿ ರುಗಳ ಕಾಮಗಾರಿ ಟೆಂಡರ್ ಹಂತದಲ್ಲಿದೆ ಎಂದರು. ಎರಡನೇ ಹಂತದ ಒಳಚರಂಡಿ ಕಾಮಗಾರಿ ಶೀಘ್ರದಲ್ಲೇ ಆರಂಭವಾಗಲಿದೆ. ಇದರಿಂದ ಶಿಡ್ಲಘಟ್ಟ ನಗರದ ಪ್ರತಿ ಮನೆಗೂ ಶುದ್ಧ ಕುಡಿಯುವ ನೀರು ಹಾಗೂ ಒಳಚರಂಡಿ ಸಂಪರ್ಕ ನೀಡಲಾಗುವುದೆಂದರು.
ವಿಧಾನಸಭಾ ಕ್ಷೇತ್ರ ಸಚಿವರು, ಉಸ್ತುವಾರಿ ಸಚಿವರು, ಉನ್ನತ ಶಿಕ್ಷಣ ಸಚಿವರು. ಇವತ್ತು ಗ್ರಾಮೀಣ ಭಾಗದಲ್ಲಿ ನಾನು ಎಮ್ ಎಲ್ ಎ ಆದಮೇಲೆ ತಿರುಮಲಾಪುರ ಬೆಟ್ಟದ್ದು ಮೂರು ಕಿಲೋಮೀಟರ್, ಅಮ್ಗಾರಹಳ್ಳಿದ್ದು ಎರಡು ಕಿಲೋಮೀಟರ್, ಬೈರಸಂದ್ರದ್ದು ಒಂದು ಕಿಲೋಮೀಟರ್, ಆರು ಕಿಲೋಮೀಟರ್, ಸುಂಡ್ರಹಳ್ಳಿದು ಒಂದೂವರೆ ಕಿಲೋಮೀಟರ್ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಮಾಡಿದೆ. S H D P C R F ಅಲ್ಲಿ ಸುಮಾರು ನಲವತ್ತು ಕೋಟಿ ಅನುದಾನ ತಂದು ಈಗಾಗಲೇ ಕೆಲಸಗಳು ಡಾಂಬರೀಕರಣ ಆಗ್ತಾಯಿದೆ. ನನ್ನ ಪ್ರಕಾರ ಇವತ್ತು ನಮ್ಮ ಪಕ್ಕ ಕ್ಷೇತ್ರ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ನೋಡಿದಾಗ ನಮ್ಮ ಕ್ಷೇತ್ರದವರೇ ಇವತ್ತು ಹಿರಿಯರು ಅಲ್ಲಿ ಮಂತ್ರಿಗಳಾಗಿದ್ದಾರೆ. ಈಗ ಅವರು ಮಂತ್ರಿಗಳಾಗಿರೋದಕ್ಕಿಂತ ಹೆಚ್ಚಿನಾಗಿ ನಾವು ಕಾಮಗಾರಿಗಳು ಇಲ್ಲಿ ಮಾಡ್ತಾ ಇದ್ದೀವಿ ಅನ್ನೋದು ನನಗೊಂದು ಆತ್ಮವಿಶ್ವಾಸ. ಮುಂದೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಈ ಕ್ಷೇತ್ರದಲ್ಲಿ ಏನು ಈ ತಾಲೂಕಲ್ಲಿ ಇದುವರೆಗೂ ನಾನು ಎಂಟನೇ ಎಮ್ ಎಲ್ ಎ ಆಗಿದ್ದೀನಿ. ಒಬ್ಬರು ಆರು ಬಾರಿ ಆಗಿದ್ದರು, ಒಬ್ಬರು ಮೂರು ಬಾರಿ ಆಗಿದ್ದರು, ಇನ್ನೊಬ್ಬರು ಎರಡು ಬಾರಿ ಆಗಿದ್ದರು. ನಾನು ಮೊದಲನೇದಾಗಿ ಇವತ್ತು ಶಾಸಕನಾಗಿದ್ದೀನಿ. ಇವರೆಲ್ಲರಿಗಿಂತ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಗಮನವನ್ನು ನಾನು ಕೊಡ್ತೀನಿ. ನನ್ನ ಅವಧಿ ಮುಗಿದಾಗ ನೀವು ಹಿಂದಿಂದು ಇತಿಹಾಸ ನೋಡಿದಾಗ ಯಾರ ಅವಧಿಯಲ್ಲಿ ಏನು ಕೆಲಸ ಆಗೈತೆ ಅನ್ನೋದು ನಿಮ್ಗೆ ಫಲಿತಾಂಶ ಅವತ್ತು ಸಿಗ್ತದೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಹೈಟೆಕ್ ಮಾರ್ಕೆಟ್ಟು ಮುಂದೆ ಏಪ್ರಿಲ್ ತಿಂಗಳಿನಲ್ಲಿ ಮುಖ್ಯಮಂತ್ರಿಗಳೇ ಬಂದು ಉದ್ಘಾಟನೆ ಮಾಡ್ತಾಯಿದ್ದಾರೆ.
ಕೈಗಾರಿಕೆ ಪ್ರದೇಶವನ್ನು ತರುವ ಅಥವಾ ರದ್ದುಪಡಿಸುವ ಅಧಿಕಾರ ನನಗಿಲ್ಲ. ರಾಜ್ಯ ಸರ್ಕಾರದ ಈ ಕೈಗಾರಿಕಾ ಸ್ಥಾಪನೆ ಯೋಜನೆ ಯಾವುದೇ ಕಾರಣಕ್ಕೂ ರದ್ದಾಗಲ್ಲ. ಕೈಗಾರಿಕೆಗಳಿಗೆ ಸ್ವಾಧೀನಪಡಿಸಿಕೊಳ್ಳುವ ಜಮೀನಿನಲ್ಲಿ ನೀರಾವರಿಯ ಫಲವತ್ತಾದ ಜಮೀನು ಇದ್ದಲ್ಲಿ ರೈತರು ಬಂದು ಮನವಿ ನೀಡಿದರೆ ಆ ಜಮೀನನ್ನು ಕೈಬಿಡುವಂತೆ ಸರ್ಕಾರದಲ್ಲಿ ಮನವಿ ಮಾಡುವ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ಹೇಳಿದರು. Chhaya Ramesh, C T V news, Sidlaghatta.